ಆತ್ಮೀಯ H sixteen ನ್ಯೂಸ್ದ ವೀಕ್ಷಕರೇ, ನಾನು ನಿಮ್ಮವ ಎಂ ಐ ಅದು ಮಲ್ಲಪ್ಪ ಜೋತ ಅವರು. ಇವತ್ತು ಮುಖ್ಯವಾಗಿ ನಾವು ಮಾತಾಡಬೇಕಾಗಿದ್ದು, ಚರ್ಚಿಸಬೇಕಾಗಿದ್ದು ಇಲ್ಲಿ ನಿರುದ್ಯೋಗಗಳ ಬಗ್ಗೆ, ಇಲ್ಲಿಯ ಬಡತನ ಬಗ್ಗೆ, ಇಲ್ಲಿ ನಾಳೆ ಏನು ಭವಿಷ್ಯ ಅನ್ನೋದ್ರ ಬಗ್ಗೆ. ಯಾಕಂದರೆ ಯಾವುದೇ ದೇಶ ಅದು ನಿಲ್ಲೋದು ಅದರ ಹಣದ ವ್ಯವಹಾರದಿಂದ, ದುಡ್ಡಿನಿಂದ, ಆರ್ಥಿಕ ಪರಿಸ್ಥಿತಿಯಿಂದ. ಇವತ್ತು ಈ ದೇಶ ಸ್ಥಿತಿಯನ್ನು ನೆನಪಿಸ್ಕೊಂಡಾಗ ಯಾವ ಕ್ಷೇತ್ರ ಇವತ್ತು ಲಾಭದಲ್ಲಿದೆ, ಯಾವ ಕ್ಷೇತ್ರದ ದುಡ್ಡು ಎಷ್ಟು ಬರ್ಲಿಕ್ಕತ್ತದ ಅಂತ ಲೆಕ್ಕ ಹಾಕಿದಾಗ ನಾವಿಲ್ಲಿ ಎಲ್ಲರೂ ಒಂದು ರೀತಿಯ ಅಸಮಂಜಸದಲ್ಲಿದ್ದೀವಿ. ಏನಪ್ಪ ನಾಳೆ ಹೇಗೆ ಅಂತ. ಉದ್ಯೋಗಗಳಂತೂ ನಿರ್ಮಾಣ ಆಗ್ತಾ ಇಲ್ಲ, ನಿರುದ್ಯೋಗ ಅಂತ ಹೆಚ್ಚಾಗಲಿಕ್ಕತ್ತದ ದಿನದಿಂದ ದಿನಕ್ಕೆ. ಮತ್ತು ನಮ್ಮ ವಿಕಾಸ ದರ ಅಂತೀವಿ, ವಿಕಾಸ ನಮ್ದು ಏನಪ್ಪ ಅಂದ್ರೆ ಈ ಜಿ ಡಿ ಪಿ ಅಂತ ಕರಿತೀವಿ ನಾವು ಅದಕ್ಕೆ. ಜಿ ಡಿ ಪಿ ಐದರ ಎಡಬಲದಲ್ಲಿ ಓಡ್ತಾ ಇದೆ. ಆ್ಯಕ್ಚುಲಿ ನಮ್ಮ ವಿಕಾಸ ಆಗ್ತಾ ಇದ್ದಾನೆ. ಯಾಕಂತಂದ್ರೆ ನಮ್ಮಲ್ಲಿ ಯಾವ ಇಂಡಸ್ಟ್ರಿಗಳು ಬೆಳೀತಾ ಇಲ್ಲ, ಯಾವ ಇಂಡಸ್ಟ್ರಿಗಳು ಉದ್ಯೋಗ ಕೊಡ್ತಾ ಇಲ್ಲ, ಯಾವ ಇಂಡಸ್ಟ್ರಿಯು ತನ್ನ ಕಾಲ ಮೇಲೆ ತಾನು ನಿಲ್ಲುವಂಥ ಸ್ಥಿತಿಯೊಳಗೆ ಬಂದು ನಿಲ್ತಾ ಇಲ್ಲ. ಎಲ್ಲ ಇಂಡಸ್ಟ್ರಿಗಳು ಹೆಚ್ಚು ಕಡಿಮೆ ಲಾಸ್ ಥರ ಇದ್ದಾವೆ. ಮತ್ತು ನಾವೇನು ಈಗ ಪಬ್ಲಿಕ್ ಸೆಕ್ಟರ್ದಲ್ಲಿದ್ದಂಥ ಕೆಲವೊಂದಿಷ್ಟು ಈ ಪಿ ಎಸ್ ಯುಗಳನ್ನು ಆಲ್ರೆಡಿ ಪ್ರೈವೇಟ್ದವ್ರಿಗೆ ಕೊಟ್ಟು ಕೈ ಸುಟ್ಕೊಂಡು ಕೂತ್ಬಿಟ್ಟಿದ್ದೀವಿ ಇವತ್ತು. ಅವ್ರು ಯಾಕಂದ್ರೆ ಅವ್ರು ಉದ್ಯೋಗ ನಿರ್ಮಾಣ ಮಾಡ್ತಾ ಇಲ್ಲ. ಮತ್ತು ಅದಕ್ಕೆ ದೊಡ್ಡದಪ್ಪ ಅಂದ್ರೆ ನಾವು ಇವತ್ತು ಎಕ್ಸ್ಪೋರ್ಟ್ ಏನು ಮಾಡ್ತಾ ಇದ್ದೀವಿ, ಎಕ್ಸ್ಪೋರ್ಟ್ ಇಲ್ಲ, ಇಂಪೋರ್ಟ್ ಹೆಚ್ಚು ಮಾಡ್ಕೊಳ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ನಮ್ಮ ಅಗ್ರಿಕಲ್ಚರ್, ಒಕ್ಕಲ್ತನ, ಅದು ಪೂರ್ತಿಯಾಗಿ ಇವತ್ತೇನಪ್ಪ ಅಂದ್ರೆ ನಮ್ಮ ಜೀವ ಹಿಡಿದಷ್ಟ. ಆದರೆ ಅದು ಯಾವ ಪ್ರಮಾಣದಲ್ಲಿ ಬೆಳಿಬೇಕಾಗಿತ್ತು ಆ ಪ್ರಮಾಣದಲ್ಲಿ ಬೆಳೀತಾ ಇಲ್ಲ. ಎಲ್ಲ ಕಡೆನೂ ಇವತ್ತು ಏನಾಗಿಬಿಟ್ಟದಪ್ಪ ಅಂತಂದ್ರೆ ಕಲಿತಂಥವ್ರಿಗೆ ಉದ್ಯೋಗ ಇಲ್ಲ. ಅದೇ ಕಾಲಕ್ಕೆ ದುಡಿಯುವಂಥ ಒಬ್ಬ ಕಾರ್ಮಿಕರಿಗೆ ಅವ್ರು ಕೂಲಿ ಮಟ್ಟಕ್ಕೆ ಬಂದಿರೋದು ಬಿಟ್ಟಿದ್ದಾರೆ, ಕಾಂಟ್ರಾಕ್ಟ್ ಲೇಬರ್ ಆಗಿದ್ದಾರೆ. ಅವ್ರ ಭವಿಷ್ಯ, ಅವ್ರ ಬದುಕ ಇವತ್ತು ಏನಪ್ಪ ಅಂತಂದ್ರೆ ಏನಪ್ಪ ನಾಳೆ ನಮ್ಮದು ಅನ್ನುವಂಥ ಪರಿಸ್ಥಿತಿ. ಹಳ್ಳಿಗಳಿದ್ದಂಥ ಜನ ಪಟ್ಟಣಕ್ಕೆ ಹೋಗಿ ಅಲ್ಲಿ ಕೂಲಿ, ಅದು ಬಿಲ್ಡಿಂಗ್ ಕಟ್ಟಿಸೋದು, ಮತ್ತೇನು ಮಾಡುವಂಥ ಉದ್ಯೋಗಗಳು ತೊಡಗಿಕೊಳ್ತಾ ಇದ್ದಾರೆ. ಅವು ಬಿಲ್ಡಿಂಗ್ ಕಟ್ಟುವಂಥದ್ದು ಅಥವಾ ಇವತ್ತೇನು ನಾವು ಈ ಒಂದು ಏನಪ್ಪ ಅಂತಂದ್ರೆ ಲ್ಯಾಂಡ್ ಮಾಫಿಯಾ ಆಗಿರ್ಬೋದು, ಮತ್ತೇನೋ ಆಗಿರ್ಬೋದು, ಅವು ಸಹಿತ ಕಡಿಮೆ ಆಗ್ತಾ ಇದ್ದಾವೆ ಇವತ್ತು. ಯಾಕಂದ್ರೆ ಒಂದು ಕಾಲಕ್ಕೆ ನಮ್ಮಲ್ಲಿ ಪ್ರೊಡಕ್ಷನ್ ಆಗ್ತಾಯಿತ್ತು, ಎಕ್ಸ್ಪೋರ್ಟ್ಗಳು ಹೆಚ್ಚಾಗ್ತಾಯಿತ್ತು. ಇವತ್ತು ಎಕ್ಸ್ಪೋರ್ಟ್ ಹೆಚ್ಚಿಲ್ಲ, ಇಂಪೋರ್ಟ್ ಹೆಚ್ಚಾಗ್ಲಿಕ್ಕತ್ತದ ರೀ. ಹೀಗಾಗಿ ನಮ್ಮ ವರ್ಲ್ಡ್ ಬ್ಯಾಂಕು ನಮ್ಗೆ ವಾರ್ನಿಂಗ್ ಕೊಡ್ಲಿಕ್ಕತ್ತದ, ನಿಮ್ಮ ಸಾಲ ಹೆಚ್ಚಾಗ್ಯದ, ನೀವು ನಾಳೆ ಹೆಂಗೆ ತೀರ್ಸವ್ರು ಅನ್ನೋದಕ್ಕಿಂತಲೂ ನಾಳೆ ನಿಮ್ಮ ಬದುಕು ಹೆಂಗೆ ಅನ್ನೋ ಒಂದು ಚಿಂತೆ ಅವ್ರಿಗೂ ಆಗ್ಯದ. ಆದರೆ ನಮ್ಮ ಸರ್ಕಾರ, ಮೋದಿಯವ್ರ ಸರ್ಕಾರ ಇದನ್ನು ಹೊರಗೆ ಹಾಕ್ತಾನೆ ಇಲ್ಲ, ಸರಿಯಾದ ಡಾಟಾಗಳನ್ನು ಹೊರಗೆ ಬಿಡುಗಡೆ ಮಾಡ್ತಾನೆ ಇಲ್ಲ. ಈಗ ನೋಡ್ರಿ, ಒಂದು ಸಣ್ಣ ಉದಾಹರಣೆ ನಿಮ್ಮ ಮುಂದದ. ನೀವು ಮೊನ್ನೆ ಬಜೆಟ್ ನೋಡಿದ್ರಿ, ನಲವತ್ತೆಂಟು ಲಕ್ಷ ಕೋಟಿ ರೂಪಾಯಿ ಬಜೆಟ್.
ಈ ನಲವತ್ತೆಂಟು ಕೋಟಿ ನಲವತ್ತೆಂಟು ಲಕ್ಷ ಕೋಟಿ ಬಜೆಟಿಗೆ ಇದು ಮೂಲ ಯಾವ್ದಪ್ಪ, ಎಲ್ಲಿ ದುಡ್ಡು ಬರ್ತದೆ ಇವ್ರಿಗೆ ಅಂತಂದ್ರೆ ಇಂಡಸ್ಟ್ರಿ ಅಂದರೆ ಇಲ್ಲ, ಅಗ್ರಿಕಲ್ಚರ್ ಅಂದರೆ ಇಲ್ಲ, ಸ್ವಲ್ಪ ಸ್ವಲ್ಪ ಪ್ರಮಾಣ ಬರ್ತಿರ್ಬೋದು ಅಷ್ಟೇ. ಅದು ಯಾವ ಪ್ರಮಾಣದಲ್ಲಿ ಅಪೇಕ್ಷೆ ಇತ್ತೋ ಅದಿಲ್ಲ. ಮತ್ತು ದುಡ್ಡು ಎಲ್ಲಿದು ಕೊಡಿಸ್ತಾರೆ ಇವರು? ಟ್ಯಾಕ್ಸ್ ಅಂದರೆ ಟ್ಯಾಕ್ಸ್ ಟ್ಯಾಕ್ಸ್ ಟ್ಯಾಕ್ಸ್, ತೆರಿಗೆ ತೆರಿಗೆ ತೆರಿಗೆ. ಹೆಂಗೆ ತೆರಿಗೆ? ಇದು ಈ ನಲವತ್ತೆಂಟು ಲಕ್ಷ ಕೋಟಿ ರೂಪಾಯಿಗಳಲ್ಲೇ ನಲವತ್ತೆರಡು ನಲವತ್ತು ನಲವತ್ತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು ಟ್ಯಾಕ್ಸಿಂದ ಹೋಗ್ತಾಯಿದ್ದವು. ನಾವು ಟ್ಯಾಕ್ಸ್ ಕೊಡ್ತಾಯಿದ್ವಿ ಪ್ರತಿಯೊಂದಕ್ಕೂ. ಅದು ಕೇವಲ ಮೇಲೆ ಎಂಟು ಅಥವಾ ಆರು ಲಕ್ಷ ಕೋಟಿ ರೂಪಾಯಿ ಅಷ್ಟೇ ಇನ್ನುಳಿದ ಕ್ಷೇತ್ರಗಳಲ್ಲಿ ದುಡ್ಡು ಬರ್ತದಲ್ಲ ನಮ್ಗೆ ಖರ್ಚು ಮಾಡೋದಕ್ಕೆ ಅನ್ನೋದು ಸ್ಪಷ್ಟ ಆಗ್ತಾಯಿದೆ. ಈಗಾಗಲೇ ನಾವು ಕಾರ್ಪೊರೇಟ್ಗಳಿಗೆ ಬಂದು ಈಗ ನೂರು ನೂರ ಐವತ್ತು ದಿನ ಆಗಿರ್ಬೋದು ನಮ್ಮ ಮೋದಿಜಿಯವರು. ಈ ಬಂದು ನೂರು ನೂರ ಐವತ್ತು ದಿನದಲ್ಲ ಹೆಚ್ಚು ಕಡಿಮೆ ಎರಡು ಲಕ್ಷ ಕೋಟಿ ರೂಪಾಯಿಗಳನ್ನು ಈ ಡೆವಲಪ್ಮೆಂಟ್ ಹೆಸರಿನೆಲ್ಲ ಇವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅಂತೇಳಿ ಸುದ್ದಿಗಳಿದ್ದಾವೆ. ಇದನ್ನು ಸರಿಯಾಗಿ ಹೇಳಲ್ರಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ. ಯಾಕೋ ಏನೋ ಆದಷ್ಟು ಅಂಕಿ ಸಂಖ್ಯೆಗಳು ಹೈಡ್ ಆ್ಯಂಡ್ ಸೀಕ್ ಮಾಡೋದು. ಹೀಗಾಗಿ ಮುಂದಿನ ದಿನ ಭಾಳ ಭಯಂಕರ ಇದ್ದಾವೆ, ಮಂದಿ ಬರೋದ, ಇಡೀ ದೇಶ ಆರ್ಥಿಕವಾಗಿ ದಿವಾಳಿ ಹೇಳೋದು ಅಂತೇಳಿ I M F report ಬರ್ತಾ ಇದ್ದಾವೆ. ಇದು ಗಾಬರಿಗೊಳ್ಳುವಂಥ ವಿಷಯ, ನಾವೆಲ್ಲರೂ ಎಚ್ಚರಗೊಳ್ಬೇಕಾದಂಥ ವಿಷಯ. ಯಾಕಪ್ಪ ಅಂತಂದ್ರೆ ನಮ್ಮ ಸರ್ಕಾರಗಳು ಇವತ್ತು ಏನು ವಿಕಾಸ ಮಾಡ್ತಾ ಇದ್ದಾವ, ನಮ್ಮ ಮೋದಿಯವರ ಸರ್ಕಾರ ಏನನ್ನು ವಿಕಾಸ ಮಾಡ್ಲಿಕ್ಕತ್ತದ ಅನ್ನೋ ಸಹಿತ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ಯದ. ಯಾಕಂದ್ರೆ ಗೆಲ್ಲರೋ ಮುಂದೆ ಹೇಳಿದರು ನಾವು ವಿಕಾಸ ಮಾಡ್ತೀವಿ, ಡೆವಲಪ್ ಮಾಡ್ತೀವಿ, ದೇಶ ನಡೆಸೋದು ಸುಲಭದ ಕೆಲಸ ಅಲ್ಲ, ಕಟಾಕಟ್ ಕಟಾಕಟ್ ಒಂದಿಷ್ಟು ಕಟಾಕಟ್ ಎಲ್ಲ ಒಂದಿಷ್ಟು ಬಡವರಿಗೆ ಹಂಚುವಂಥ ಕೆಲವೊಂದು ಕೆಲಸಗಳನ್ನು ನಮ್ಮ ರಾಹುಲ್ ಗಾಂಧಿಯವರು ಎಲೆಕ್ಷನ್ ಸಮಯದಲ್ಲಿ ಹೇಳಿದರು. ಹಂಚೋನು ಗ್ಯಾರಂಟಿ ಗ್ಯಾರಂಟಿಗಳ ಬಗ್ಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಗ್ಯಾರಂಟಿಗಳು ಘೋಷಣೆ ಮಾಡಿದರು. ಅದಕ್ಕೆ ವಿರೋಧವಾಗಿ ನಮ್ಮ ಮೋದಿಜಿಯವರು ಹಿಂಗೆ ಹಂಚಿದ್ರೆ ದೇಶ ಉದ್ಧಾರ ಆಗೋದಿಲ್ಲ, ಇದು ವಿಕಾಸದ ರೀತಿ ಅಲ್ಲ ಅಂತ ಹೇಳ್ತಾ ಇರ್ತಾರೆ. ಚುನಾವಣೆ ಸಂದರ್ಭದಲ್ಲಿ ನಾವು ಇಂಥದ್ದು ಮಾಡೋದಿಲ್ಲ ಅನ್ನೋದು ಒಪ್ಕೊಳ್ತಾರೆ. ಗೆದ್ದ ಮೇಲೆ ಈಗ ಹೊತ್ತ ಅವರು ಈಗ ಇನ್ನುಳಿದ ರಾಜ್ಯಗಳನ್ನ ಗೆಲ್ಲೋದಕ್ಕೆ ಇದೇ ಹಾದಿ ಹೇಳಿದ್ದಾರೆ ಗ್ಯಾರಂಟಿನ. ಹೌದು, ಗ್ಯಾರಂಟಿ ಅಂತ ಉತ್ಪಾದನೆ ಆಗೋದಿಲ್ಲ. ನಾವು ಏನೋ ಗೌರ್ಮೆಂಟ್ ಕೊಟ್ಟಂತ ಸ್ವಲ್ಪ ದುಡ್ಡು ಮಾರ್ಕೆಟಲ್ಲಿ ದುಡಿಬೋದು, ತಿರುಗ್ಬೋದು, ಆದರೆ ಪೂರ್ತಿಯಾಗಿ ಉದ್ಯೋಗ ಸೃಷ್ಟಿ ಮಾಡ್ತದಂತ ಇಲ್ಲ. ಅಂದ್ರೆ ನಮ್ಮ ಟ್ಯಾಕ್ಸಿನ ತೊಗೊಂಡಣ ಈ ನಲವತ್ತ್ಮೂರು ಲಕ್ಷ ಅಥವಾ ನಲವತ್ತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಅಲ್ಲ, ಅದರಲ್ಲಿ ಕೆಲವೊಂದು ದುಡ್ಡು ನಮ್ಗೆ ಹಾಕ್ತಾ ಇದ್ದಾರೆ ಅವರು. ಯಾಕೆ ಉದ್ಯೋಗ ಇಲ್ಲಂದ್ರೆ ಏನು ಮಾಡಬೇಕಲ್ರಿ, ಉಪವಾಸ ಕೆಡಲಿಕ್ಕೆ ಆಗೋದಿಲ್ಲ. ಅದು ಎಷ್ಟು ವರ್ಷ ಕೊಡ್ಕೊಂಡು ಹೋಗೋರ, ಅದು ಭಯಂಕರ ಆಗ್ಲಿಕ್ಕೆ ಇವತ್ತು. ಅದರ ಎಚ್ಚರಿಕೆ ಕೊಡ್ತಾ ಇದೆ I M F. ಇದು ನೀವು ಉದ್ಯೋಗ ಸೃಷ್ಟಿ ಯಾವಾಗ ಮಾಡ್ತೀರಿ, ಅಗ್ರಿಕಲ್ಚರ್ಗೆ ಇನ್ನಷ್ಟು ಇಂಪಾರ್ಟೆನ್ಸ್ ಯಾವಾಗ ಕೊಡ್ತೀರಿ, ಅವ್ರಿಗೆ ಮಾರ್ಕೆಟ್ ಯಾವಾಗ ಕೊಡ್ತೀರಿ, ಇಂಡಸ್ಟ್ರಿಗಳಿಂದ ಹೆಚ್ಚು ಬಂದಾಗ ಆಗಿದಾವ, ಯಾವ ಇಂಡಸ್ಟ್ರಿ ನಡೀತಾ ಇದ್ದಾರೆ ಇಲ್ಲೇ? ನೀವು ಎಲ್ಲ ಸುಮ್ಮನೆ ಕಣ್ಣು ಆಡಿಸ್ಬಿಡ್ರಿ. ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನೋಡ್ರಿ ಯಾವ ಫ್ಯಾಕ್ಟ್ರಿಗಳಿದ್ದಾವಪ್ಪ, ಏನು ಇಂಡಸ್ಟ್ರಿ ಐತೆ ಅಂತ ನೋಡಿದಾಗ ನಿಮ್ಗೆ ಯಾವ ಇಂಡಸ್ಟ್ರಿ ಕಾಣೋದಿಲ್ಲ.
ಎಲ್ಲೋ ಒಂದಿಷ್ಟು ಅಲ್ಲೋ ಇಲ್ಲೋ ಅಗ್ರಿಕಲ್ಚರಿಂದ ಬಂದಂಥ ಪ್ರಾಡಕ್ಟ್ಗಳನ್ನು ಏನಪ್ಪ ಅಂದ್ರೆ ಅದರ ಆಧಾರ ಮಾಡಿ ಆಹಾರ ಪದಾರ್ಥ ತಯಾರು ಮಾಡುವಂಥ ಫ್ಯಾಕ್ಟ್ರಿಗಳು ಕಾಣ್ತಿರ್ಬೋದು ನಿಮ್ಮ ಸುತ್ತಮುತ್ತ. ಆದರೆ ಇನ್ನುಳಿದ ಯಾವ ಇವತ್ತು ಫ್ಯಾಕ್ಟ್ರಿಗಳು ನಾವು ಕಬ್ಬಿಣ ಇದರಿಂದ ಆಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಾಗಿರ್ಬೋದು, ಅಥವಾ ಎಲೆಕ್ಟ್ರಾನಿಕ್ ಗೂಡುಗಳು ತಯಾರು ಮಾಡೋದ್ರಲ್ಲಿ ಆಗಿರ್ಬೋದು, ಯಾವುದನ್ನು ತೊಗೊಳ್ರಿ ಇವತ್ತು ಇಲ್ಲಿ ಇಂಡಿಯಾದಾಗ ತಯಾರಿದ್ದು ಯಾವ್ದಾವ? ಮೇಡ್ ಇನ್ ಇಂಡಿಯಾ ಏನಿದಾವ? ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ? ಡಿಫೆನ್ಸು ಸಹಿತ ಇವತ್ತು ಮತ್ತೊಂದು ದೇಶ ತಯಾರಾಗಿದ್ದರೆ ಈ ಕಂಪ್ನಿಗಳು ಅದಾವಲ್ಲ ಇವರಮು ಕಾರ್ಪೊರೇಟ್ ಕಂಪ್ನಿಗಳು, ಅವ್ರು ಅಲ್ಲಿಂದ ಖರೀದಿ ಮಾಡ್ಕೊಂಡ್ಬಂದು ಅಲ್ಲಿ ಅವ್ರು ಮೇಡ್ ಇನ್ ಇಸ್ರೇಲ್ ಅಥವಾ ಮೇಡ್ ಇನ್ ಚೈನಾ ಅವ್ರು ಕಿತ್ತಾಕಿ ಮೇಡ್ ಇನ್ ಇಂಡಿಯಾ ಹಾಕೊಳ್ಳಂತ ಹಾಕೊಳ್ತಾ ಇದ್ದಾರೆ ಅಂತೇಳಿ ಕೆಲವಷ್ಟು ತಜ್ಞರು ಹೇಳ್ತಾ ಇದ್ದಾರೆ. ಅಂದರೆ ಡಿಫೆನ್ಸಲ್ಲಿ ನಾವು ಬೆಳೀತಾ ಇಲ್ಲ, ಇನ್ನೊಬ್ಬರ ಮೇಲೆ ನಾವು ನಿರ್ಭರ ಆಗಿದ್ವಿ. ಆತ್ಮನಿರ್ಭರ ಆಗ್ಬೇಕಂತ ಇನ್ನೂ ದೊಡ್ಡ ದೊಡ್ಡ ಮಾತು ಮಾತಾಡಿದ್ರು ನಮ್ಮ ಮೋದಿಯವರು. ಆತ್ಮನಿರ್ಭರ ಇಲ್ಲ, ಇನ್ನೊಬ್ಬರ ಮೇಲೆ ನಿರ್ಭರ. ಇವತ್ತು ಚೈನಾದಿಂದ ಒಂದು ನೂರ ಹದಿನೆಂಟು ಲಕ್ಷ ಕೋಟಿ ರೂಪಾಯಿಗಳನ್ನು ಇಂಪೋರ್ಟ್ ಮಾಡ್ತೀವಿ, ಎಕ್ಸ್ಪೋರ್ಟ್ ಏನು ಮಾಡ್ತೀವಪ್ಪ ನಾವು ಹೊಳ್ಳಿ ಅಂದ್ರೆ ಎಂಬತ್ತೆಂಟು, ಎಪ್ಪತ್ತೇಳು, ತೊಂಬತ್ತು, ಸರಿಯಾಗಿ ಡಾಟಾನ ಇಲ್ಲಲ್ರಿ, ನಾವು ಗೆಸ್ ಮಾಡೋದಷ್ಟೆ. ಹೀಗಾಗಿ ಎಷ್ಟು ಲಾಸ್ ಆಯಿತು ಪ್ರತಿ ವರ್ಷ? ಹದಿನೆಂಟರಿಂದ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳಷ್ಟೇ ದುಡ್ಡನ್ನು ನಾವು ಏನಪ್ಪ ಅಂದ್ರೆ ಲಾಸ್ ಮಾಡ್ಕೊಳ್ತಾ ಇದ್ದೀವಿ. ಅವ್ರು ಕೊಡಬೇಕಾದ್ರೆ ನಾಣ್ಯದ ರೂಪಾಯಿ ಮೌಲ್ಯ ಕಡಿಮೆ ಆಗಿದೆ ಇವತ್ತು, ಎಂಬತ್ತೈದು ರೂಪಾಯಿ ಅಂದಾಗ ಒಂದು ಡಾಲರ. ಇವೆಲ್ಲರೂ ಗೋಲ್ಮಾಲ್ಗಳು ನಡೆದಿದ್ದಾವೆ. ಹೀಗಾಗಿ ಈ ದೇಶ ಯಾವ ರೀತಿ ಇಂಪೋರ್ಟು ಆಗ್ತಾ ಇಲ್ಲ, ಇಂಪೋರ್ಟ್ ಆಗ್ತದೆ ಬಟ್ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ, ಅಂದ್ರೆ ನಿರ್ಯಾತ ಆಗ್ತಾ ಇಲ್ಲ ನಾವು ಪ್ರೊಡಕ್ಟ್ ಮಾಡಿದಂಥ ವಸ್ತುಗಳು. ಮುಂದೀಗ ಆಹಾರ ಕ್ಷೇತ್ರದಲ್ಲಾದ್ರೂ ನಾವು ಏನೋ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಮಾಡೋಂಗಿದ್ದೇವ? ಇಲ್ಲ. ಆದರೂ ಸಹಿತ ನಾವು ಇವತ್ತು ತಿನ್ನುವ ಎಣ್ಣೆಯನ್ನು ಇನ್ನೊಂದು ರಾಷ್ಟ್ರವನ್ನು ತರಿಸ್ಕೊಳ್ತಾ ಇದ್ದೀವಿ. ಅದಾನಿಯವರು ಗುಂಪದವ್ರು ತಂದು ಕೊಡ್ತಾ ಇದ್ದಾರೆ ನಮಗೆ. ಉಕ್ರೇನ್ ಯುದ್ಧದಲ್ಲಿ ಸತತ, ಆದರೂ ಅವ್ರು ಎಣ್ಣೆ ಸಪ್ಲೈ ಮಾಡ್ತದೆ ನಮಗೆ. ಇದು ವಂಡರ್ಫುಲ್ ಥಿಂಗ್. ನಮ್ಮಲ್ಲಿ ಏನೂ ಇಲ್ಲ, ನಮ್ಮಲ್ಲಿ ಉತ್ಪಾದನೆ ಇಲ್ಲ. ಯಾಕೆ ಏನ ಇಂಡಸ್ಟ್ರಿಗೂ ಪ್ರಿಫರೆನ್ಸ್ ಕೊಡ್ತಾ ಇಲ್ಲ, ಅದ್ರ ಜೊತೆ ಅಗ್ರಿಕಲ್ಚರ್ಗಂತೂ ಯಾವುದೂ ಇಲ್ಲ ಇಲ್ಲ ಮಾರ್ಕೆಟೇ ಇಲ್ಲ ಅವ್ರಿಗೆ. ಬೆಳೀತಾರೆ, ಬೆಳೆದ ಬೆಳೆಗೆ ಅಲ್ಲಿ ಮಾರ್ಕೆಟ್ ಇಲ್ಲ. ಇವೆಲ್ಲ ಪರಿಸ್ಥಿತಿ ನೆನಪಿಸ್ಕೊಂಡಾಗ ಈ ದೇಶ ಹೋಗುದು ಎತ್ತಂತ ಆರ್ಥಿಕವಾಗಿ ಇವತ್ತು ನಾವು ಪೂರ್ತಿ ದಿವಾಳಿ ಎದ್ಬಿಟ್ಟಿದ್ದೀವಿ ಅಂತ. ಯಾಕಂತಂದ್ರೆ ನಮ್ಮಲ್ಲಿ ಯಾವ ಇಂಡಸ್ಟ್ರಿಗಳಿಲ್ಲ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳು ಇಲ್ತಾ ಇದ್ದಾವೆ, ಲಾರ್ಜ್ ಸ್ಕೇಲು ಏನೋ ಒಂದಿಷ್ಟು ಇದ್ದ ಉಳಿದಿದ್ದಾವೆ, ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಬರ್ತದೆ, ಬಟ್ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಹೀಗಾಗಿ ಖರ್ಚು ಮಾಡೋ ಶಕ್ತಿ ನಮ್ಮಲ್ಲಿ ಇಲ್ಲ ಅಂದಾಗ ನಾವು ಕಡಿಮೆ ತೊಗೊಳ್ಳುವಂಥದ್ದು. ಹೀಗಾಗಿ ನಮ್ಮಲ್ಲಿ ಇನ್ವೆಸ್ಟರ್ಸ್ ಕಡಿಮೆ ಬರ್ತಾ ಇದ್ದಾರಾ ಅಂತೇಳಿ ಸುದ್ದಿಗಳು ಬರ್ತಾ ಇದ್ದಾವೆ. ಇನ್ವೆಸ್ಟರ್ಸ್ ತಿಂಗಳಿಂದ ತಿಂಗಳು ತಿಂಗಳಿಂದ ತಿಂಗಳು ಲಕ್ಷ ಕೋಟಿಗಳ ಲಕ್ಷಗಳ ಮೇಲೆ ಇನ್ವೆಸ್ಟ್ ಮಾಡ್ತಾಯಿದ್ರು. ಫಾರಿನ್ ಅಥವಾ ವಿದೇಶಿ ಬಂಡವಾಳದಾರರು ಅವರು ಕಡಿಮೆ ಆಗ್ತಾ ಇದ್ದಾರೆ. ಯಾಕಂದ್ರೆ ಕೊಳ್ಳವರು ಇಲ್ಲಲ್ರಿ ಇಲ್ಲೇ, ಇಲ್ಲಿ ದುಡ್ಡು ಹೂಡಿ ಏನು ಮಾಡೋದು, ಇನ್ವೆಸ್ಟ್ ಮಾಡಿ ಏನು ಮಾಡೋದು ಅಂತೇಳಿ ಒಬ್ಬೊಬ್ಬರು ದಾಳ್ತಾ ಇದ್ದಾರೆ. ಮತ್ತು ಇವನ್ ನಮ್ಮ ಶೇರ್ ಮಾರ್ಕೆಟ್ ಮಾರ್ಕೆಟ್ದಲ್ಲಿ ಸಹಿತ ಹೇರಾಪೇರಿ ನೀವು ನೋಡಿದ್ರಿ.
ಮೊನ್ನೆ ನಮ್ಮ ಮಾಧವಿ ಬುಚ್ ಅವರು ಯಾವ ರೀತಿಯಾಗಿ ವರ್ತನೆ ಮಾಡಿದರು. ಹೀಗಾಗಿ ಮಾರ್ಕೆಟ್ ಮೇಲೆ ವಿಶ್ವಾಸ ಹೋಗಿಬಿಟ್ಟದ. ಲಕ್ಷ ಲಕ್ಷ ಕೋಟಿಗಳ ದುಡ್ಡು ಕಡಿಮೆ ಆಗ್ತಾ ಆಗ್ತಾ ನೋಡೋದು. ಇನ್ನು ಮುಂದೆ ಏನು ಅಂತ ದುಡ್ಡು ಹುಡೋರು ಬರ್ತಾ ಇಲ್ಲ. ದುಡ್ಡು ಹುಡೋರು ಬಂದಾಗ ನೀವು ಏನಾದರೂ ಮಾಡ್ಬೋದು, ಇಂಡಸ್ಟ್ರಿ ಇಂಪ್ರೂವ್ ಮಾಡ್ಬೋದು, ಜನರಿಗೆ ಉದ್ಯೋಗ ಕೊಡ್ಬೋದು. ಆ ಹಂತದಲ್ಲಿ ನಿಲ್ಲಿಸಿ ನಾವು ಸರ್ಕಾರ ಹತ್ತಿರ ದುಡ್ಡು ಇಲ್ಲ, ಎಲ್ಲ ಖಾಲಿ ಆಗ್ಯದ. ನಮ್ಮ ಟ್ಯಾಕ್ಸ್ ತೊಗೊಂಡು ನಮಗೆ ಕೊಟ್ಟು ನಮ್ಮ ಕನ್ ನಮ್ಮ ಬಟ್ ನಮ್ಮ ಕನ್ನ ಚುಚ್ಚ ಏ ನಾವು ನಿಮಗೆ ಅಕ್ಕಿ ಕೊಡ್ತಾಯಿದ್ವಿ ರೀ, ನಾವು ನಿಮಗೆ ಫ್ರೀ ಬಸ್ ಕೊಡ್ತಾಯಿದ್ವಿ, ನಾವು ಹೆಣ್ಮಕ್ಳಿಗೆ ಒಂದು ಸಾವಿರದ ಐದುನೂರು ಅಥವಾ ಎರಡು ಸಾವಿರ ಕೊಡ್ತಾಯಿದ್ವಿ, ಹಿಂಗೆ ಎಲ್ಲರೂ ಹೇಳ್ಕೊಳ್ತಾ ಇದ್ದಾರೆ. ಆದ್ರೆ ಇದು ಎಲ್ಲಿವರೆಗೆ ಅಂತ ಇದೇನು ಏನಪ್ಪ ಅಕ್ಷಯ ಪಾತ್ರನ ನಮ್ಮ ಬಜೆಟ ಅಲ್ಲ, ಅದಕ್ಕೊಂದು ಎಂಡ್ ಇರ್ತದಂತ, ಆ ಎಂಡಿಗೆ ಬರ್ಲಿಕ್ಕತ್ತದ ಅಂತೇಳಿ I M F ಎಚ್ಚರಿಕೆ ಕೊಡ್ಲಿಕ್ಕತ್ತದ. ಹೀಗಾಗಿ ಮೋದಿ ಅವರು ಈಗಾಗಲೇ ಕಾರ್ಪೊರೇಟ್ ಪರವಾದಂತಹ ಒಂದು ಅರ್ಥವ್ಯವಸ್ಥೆ ಅಂತಂದಿದ್ದಾರೆ. ಈ ಕಾರ್ಪೊರೇಟ್ ವ್ಯವಸ್ಥೆ ಕಾರ್ಪೊರೇಟ್ರಿಗೆ ಮಾತ್ರ ಹೆಲ್ಪ್ ಆಗುವಂಥದ್ದು, ಇನ್ನೂ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು ಅಲ್ಲ ಅನ್ನೋದು ಕಳೆದ ಹತ್ತು ವರ್ಷಗಳು ಶುರುವಾಗಿದೆ. ಅದಕ್ಕೆ ದಿವಾಳಿ ಹಂಚಿಗೆ ಬಂದಿದ್ದೀವಿ. ಯಾರೋ ಒಂದು ಹತ್ತು ಇಪ್ಪತ್ತು ಮಂದಿ, ನೂರು ಮಂದಿ, ಐದುನೂರು ಮಂದಿ ಕಾರ್ಪೊರೇಟ್ಗಳು ಶ್ರೀಮಂತರಾದ್ರೆ ಇಡೀ ದೇಶ ಶ್ರೀಮಂತ ಅಂತಲ್ಲ, ಇಡೀ ದೇಶ ಮುಂದೆ ಹೋಯಿತಂತಲ್ಲ. ಈ ಎಲ್ಲ ನೆಲೆಯಲ್ಲೇ ಇವತ್ತು ಮೋದಿಯವರು ಕಠೋರ ನಿರ್ಧಾರ ತೆಗೆದುಕೊಳ್ಳೋಕ್ಕಿಂತಲೂ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದು. ಯಾಕಂದ್ರೆ ಅವ್ರ ಮೈಂಡನ್ನು ಬ್ಲ್ಯಾಂಕ್ ಆಗಿದೆ ಏನೋ ಅಂತೇಳಿ. ಯಾಕಂದ್ರೆ ನಮಗೇನು ಸುಳ್ಳು ನೀವು ಏನು ಅಂಕಿ ಅಂಶಗಳನ್ನು ಕೊಡ್ತಾ ಇದೆ ಸರ್ಕಾರ, ಅದು ಎಲ್ಲಿವರೆಗೆ ಅಂತ ಇನ್ನೂ ಒಂದಿಷ್ಟು ದಿನ ಮುಂದೆ ಹೂಡ್ಬೋದು. ಅದು ಪೂರ್ತಿ ಗೋಡೆ ಹೆಚ್ಚಿದಾಗ ಏನು ಅನ್ನೋದು ಇವತ್ತು ಅರ್ಥತಂತ್ರ ಗಾಬರಿಗೊಳ್ತಾ ಇದ್ದಾರೆ. ಭಾರತದ ಸ್ಥಿತಿ ಮಾತ್ರ ಭಾಳ ನಿಕೃಷ್ಟ ಆಗ್ತಾ ಆಗ್ತಾ ಹೊರಟದ. ಈ ದಿಶೆಯಲ್ಲಿ ಏನಾದರೂ ಮೋದಿಯವರು ಹೊಸದಾದಂಥ ಏನು ಮಾಡ್ಲಿಕ್ಕೆ ಸಾಧ್ಯ ಅದ? ಯಾಕಂದ್ರೆ ಅಗ್ರಿಕಲ್ಚರ್ ಅಂತ ಅದ, ಬಟ್ ಮಾರ್ಕೆಟ್ ಕೊಟ್ಟರು ಇನ್ನೂ ಅಲ್ಲಿ ಉದ್ಯೋಗ ಸೃಷ್ಟಿಯಾಗೋ ಸಾಧ್ಯತೆಗಳಿದ್ದಾವೆ, ಇಲ್ಲಂತಲ್ಲ. ಪ್ರತಿಯೊಂದು ಹಳ್ಳಿಯಲ್ಲಿಯೂ ನಮ್ಮ ಕಂಬಾರಿಕೆ, ಕುಂಬಾರಿಕೆ, ಬಡಗಿತನ ಇವೆಲ್ಲನೂ ಬೆಳವಣಿಗೆ ಆಗುವಂಥವು ಅದಾವ. ಮತ್ತು ಅಲ್ಲೇ ಬಟ್ಟೆ ಸಹಿತ ತಯಾರಾಗುವಂಥವು ಅದ. ಇವತ್ತು ನಾವು ಅದನ್ನು ಏನೂ ಮಾಡ್ತಾ ಇಲ್ಲ, ಮಾರ್ಕೆಟ್ ಕೊಟ್ಟಿಲ್ಲ, ಮತ್ತು ಇಂಡಸ್ಟ್ರಿಗಳಿಗೆ ಅವಾಗ ಬೆಳೆದಕ್ಕೆ ಅನುಕೂಲ ಮಾಡಿಕೊಡ್ತಾ ಇಲ್ಲ, ಪ್ರೈವೇಟ್ ಕೊಟ್ಟು ಕೂತಿದ್ದೀವಿ. ಹೀಗಾಗಿ ನಮ್ಮ ವಿಕಾಸ ದರ ಅಂತೀವಿ, ಜಿ ಡಿ ಪಿ ಅಂತೀವಿ, ಕೇವಲ ಇದಕ್ಕೆ ಬಂದು ನಿಂತ್ಬಿಟ್ಟದ. ಮತ್ತು ತುಟ್ಟಿ ಆಗುವಂಥದ್ದು, ಬೆಲೆ ಏರಿಕೆ ಅನ್ನುವಂಥದ್ದು ಇನ್ಫ್ಲೇಷನ್ ಅಂತೀವಿ ನಾವು, ಅದಕ್ಕೆ ಹಣದುಬ್ಬರ ಅಂತ ಕರ್ಕೊಳ್ತೀವಿ. ಅದು ಏರ್ತಾ ಏರ್ತಾ ನೋಡೋದು ಹದಿನೈದು ಇಪ್ಪತ್ತು, ಅದು ಈಗ ಕರೆಕ್ಟಾಗಿ ಗೊತ್ತೇ ಇಲ್ಲ. ಹೀಗಾಗಿ ನಮ್ಮ ದೇಶದ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಅಧೋಗತಿಗೆ ಹೋಗ್ತದನ, ಇನ್ನೂ ಕಷ್ಟ ಆಗ್ತದನ. ಇದನ್ನು ನಾವೆಲ್ಲರೂ ಚಿಂತಿಸ್ಬೇಕಾಗ್ಯದ, ವಿಚಾರ ಮಾಡ್ಬೇಕಾಗ್ಯದ. ಇದಕ್ಕೆ ನೀವೇನಂತೀರಿ? ನಾ ಏನಾದ್ರು ತಪ್ಪು ಮಾತಾಡ್ತಾ ಇದ್ದೀನ? ಬೇಕಾದ್ರೆ ಡಾಟಾಗಳನ್ನ ತೆಗೆದು ನೋಡ್ರಿ. ಇವತ್ತು ತೆಗೆದಾಗ ನಿಮ್ಗೆ ಗೊತ್ತಾಗಿ ಆಗ್ತದೆ. ನಾವು ಚೈನಾದ ಮೇಲೆ ಹೆಚ್ಚು ನಿರ್ಭರ ಆಗ್ತಾ ಇದ್ದೀವಿ. ಅವರು ಬಳಸುತ್ತಿರುವಂಥ ತಯಾರು ಮಾಡಿದಂಥ ವಸ್ತುಗಳನ್ನ ಹೆಚ್ಚು ಬಳಸ್ತಾ ಇದ್ದೀವಿ. ಎಲೆಕ್ಟ್ರಾನಿಕ್ ಗೂಡ್ಸ್ ಇರ್ಬೋದು, ಮತ್ತೇನಿರ್ಬೋದು, ಎಲೆಕ್ಟ್ರಿಕಲ್ ಇದ್ರಾಗಿರ್ಬೋದು, ಅಥವಾ ಈ ಮ್ಯಾನುಫ್ಯಾಕ್ಚರಿಂಗ್ ಇದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ತಯಾರಿಕಾ ಒಂದು ವಲಯದಲ್ಲೇ ಕಬ್ಬಿಣ ತಯಾರಿಕೆ ಅಥವಾ ಕಬ್ಬಿಣದ ವಸ್ತುವನ್ನು ತಯಾರು ಮಾಡೋದ್ರಲ್ಲೇ ನಾವು ಇವತ್ತು ನಾವು ಈ ಒಂದು ಚೈನಾದ ಮೇಲೆ ಅಥವಾ ಇನ್ನುಳಿದ ದೇಶಗಳ ಮೇಲೆ ನಿರ್ಭ ಅದರಲ್ಲೂ ಚೈನಾದ ಮೇಲೆ ಹೆಚ್ಚು ನಾವು ಅವಲಂಬಿತರಾಗ್ತಾ ಇದ್ದೀವಿ. ಹೀಗಾಗಿ ನಮಗೆ ತೊಂದರೆಗಳು ಕಟ್ಟಿಟ್ಟು ಬುತ್ತಿ ಅನ್ನೋದು ಒಂದಿಷ್ಟು news ಬರ್ತಾ ಇದ್ದಾವೆ. ಇದು ನಿಮ್ಗೆ ನಾ ಮಾತಾಡಿದ್ದು ಸುಳ್ಳು ಅನಿಸ್ಬೋದು, ಬಟ್ ನೀವು ಅಭ್ಯಾಸ ಮಾಡಿರಿ, ನೀವು ಅಭ್ಯಾಸ ಮಾಡಿ ತಿಳ್ಕೊಳ್ರಿ. ಯಾಕೆ ನಾವು ಉಳಿಬೇಕಾಗಿದೆ ಇವತ್ತು. ಕೇವಲ ಯಾವುದೋ ಭಾವನಾ ವಿಷಯಕ್ಕೆ ಬಿದ್ದ ಹಿಂದೂ ಮುಸ್ಲಿಂ ಅಂತೂ ಮತ್ತೇನೋ ಮಾಡಿ ಜಿಗಿದು ಹೋಗುವಂಥ ಸರ್ಕಾರ ನಮಗಿಂತಲೂ ನಮಗೆ ಉದ್ಯೋಗಗಳು ಬೇಕಾಗಿದೆ. ಅದಕ್ಕೆ ನೀವೇನು ಮಾಡ್ತೀರಿ ಅಂತ ನಾವೆಲ್ಲರೂ ಕೇಳಬೇಕಾಗಿದೆ. ಕೇಳೋಣ. ಇದು ನಿಮಗೆ ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸಿ ಹೋಗ್ಬೇಡ್ರಿ. H sixteen news ಇದು ಸತ್ಯದ ಕೈಗಳಲ್ಲಿ ವಂದನೆಗಳು.